ಮಡಿಕೇರಿಯ ಎಫ್ಎಂಸಿ ಕಾಲೇಜು ರಸ್ತೆ ಸದಾ ಸುದ್ದಿಯಲ್ಲಿರುತ್ತದೆ. ಅದು ಕೂಡ ಕುಲಗೆಟ್ಟ ಸ್ಥಿತಿಯಿಂದಾಗಿ. ಒಂದಲ್ಲ ಒಂದು ಭಾಗದಲ್ಲಿ ರಸ್ತೆ ಹದಗೆಟ್ಟು ಅಪಾಯಕಾರಿ ಸ್ಥಿತಿಗೆ ತಲುಪಿರುತ್ತೆ. ಈಗಲೂ ಅದೇ ಕಾರಣಕ್ಕೆ ಮತ್ತೆ ಸುದ್ದಿಯಲ್ಲಿದೆ. ಆದರೆ ಈ ಬಾರಿ ನಗರಸಭೆಯಿಂದ ತಕ್ಷಣಕ್ಕೆ ಸ್ಪಂದನೆ ಸಿಕ್ಕಿ ರಸ್ತೆಯೊಂದು ತಾತ್ಕಾಲಿಕವಾಗಿ ದುರಸ್ತಿಗೊಂಡಿದೆ. ಎಫ್ಎಂಸಿ ಕಾಲೇಜು ಮಾರ್ಗದ ಆರ್ಮಿ ಕ್ಯಾಂಟೀನ್ ಎದುರಿನ ರಸ್ತೆಯ ಒಂದು ಬದಿ ಸಂಪೂರ್ಣ ಗುಂಡಿ ಬಿದ್ದು ಶೋಚನೀಯ ಸ್ಥಿತಿಯಲ್ಲಿತ್ತು. ಸಾಯಿ ಕ್ರೀಡಾಂಗಣದ ಎದುರಿನ ರಾಜಕಾಲುವೆ ಬದಿಯಲ್ಲಿ ತಡೆಗೋಡೆ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿರೋದ್ರಿಂದ ಆ ರಸ್ತೆಯಲ್ಲಿ ಏಕಮುಖ ಸಂಚಾರಕ್ಕೆ ಮಾತ್ರ ಅವಕಾಶ ನೀಡಲಾಗಿದೆ. ಹೀಗಾಗಿ ಬಳಸುದಾರಿಯಲ್ಲೇ ವಾಹನಗಳು ಸಾಗಬೇಕು. ನಿತ್ಯ ಸಾವಿರಾರು ವಾಹನಗಳು ಇದೇ ರಸ್ತೆಯಲ್ಲಿ ಸಂಚರಿಸೋದ್ರಿಂದ ಆರ್ಮಿ ಕ್ಯಾಂಟೀನ್ ಎದುರಿನ ರಸ್ತೆ ಕಿತ್ತು ಬಂದಿದೆ. ಇತ್ತೀಚೆಗೆ ಆಟೋವೊಂದರ ಚಕ್ರ ಗುಂಡಿಗೆ ಸಿಲುಕಿ ಪರದಾಡುವಂತಾಗಿತ್ತು. ದ್ವಿಚಕ್ರ ವಾಹನ ಸವಾರರು ಆಯತಪ್ಪಿ ಬಿದ್ದಿರುವ ಘಟನೆಯೂ ನಡೆದಿದೆ. ಈ ಕುರಿತು ಸಾರ್ವಜನಿಕರು ಆಕ್ರೋಶಗೊಂಡಿದ್ದರು. ತಕ್ಷಣ ಎಚ್ಚೆತ್ತುಕೊಂಡ ಆ ಭಾಗದ ವಾರ್ಡ್ ಸದಸ್ಯ ಅರುಣ್ ಶೆಟ್ಟಿ ರಸ್ತೆಯ ಗುಂಡಿ ಮುಚ್ಚಲು ನಿರ್ಧರಿಸಿ ನಗರಸಭೆ ಅಭಿಯಂತರ ಹೇಮಂತ್ ಅವರ ಗಮನಕ್ಕೆ ತಂದಿದ್ದಾರೆ. ಸ್ಥಳ ಪರಿಶೀಲಿಸಿದ ಹೇಮಂತ್ ಕೂಡಲೇ ಗುತ್ತಿಗೆದಾರರನ್ನು ನೇಮಿಸಿ ಕಾಮಗಾರಿ ಕೈಗೊಂಡರು. ಇಂದು ಬೆಳಗ್ಗೆ ವೆಟ್ ಮಿಕ್ಸ್ ಹಾಕಿ ರಸ್ತೆಯ ಗುಂಡಿ ಮುಚ್ಚಿ ಮಳೆ ನೀರು ಚರಂಡಿ ಮೂಲಕ ಹರಿಯಲು ವ್ಯವಸ್ಥೆ ಕಲ್ಪಿಸಲಾಯಿತು. ನಗರಸಭೆಯ ಶೀಘ್ರ ಸ್ಪಂದನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಇವತ್ತು ನಮ್ಮ ಮಡಿಕೇರಿ ನಗರದ ಸಾಯಿ ಕ್ರೀಡಾಂಗಣ ಮುಂದುಗಡೆ ಏನು ಮಾಡಿದ್ದಾರೆ ನಿರ್ಮಿತಿ ಕೇಂದ್ರ, ಜೂನ್ ತಿಂಗಳಲ್ಲಿ, ಜೂನ್ ಜುಲೈಯಲ್ಲಿ ಅಲ್ಲಿ ರಿಟರ್ನಿಂಗ್ ಒಂದು ಮಾಡಲಿಕ್ಕೆ ಕೈ ಹಾಕೊಂಡಿದ್ದಾರೆ. ಯಾವ ಒಂದು ವಿದ್ಯಾವಂತರು ನಮಗೆ ಗೊತ್ತಿಲ್ಲ. ಈ ಮಳೆಗಾಲದಲ್ಲಿ ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಏನಾಗಿದೆ, ಬಾರೆ ಜರಿಯೋದ್ರಿಂದ ಒನ್ ವೇ ಮಾಡಿದ್ದಾರೆ. ಭಾಳಷ್ಟು ವಾಹನಗಳು ಆ ಕಡೆ ಈ ಕಡೆ ಹೋಗಿ ಒಂದು ಕಂಟ್ರೋಲ್ ಆಗ್ತಿತ್ತು. ಏನಾಗಿದೆ ಇವತ್ತು, ಆ ಕಡೆಯಿಂದ ಬರುವಂಥ ವಾಹನಗಳು ಸೀದಾ ವಿಜಯ ವಿನಾಯಕ ಟರ್ನ್ ಮಾಡಿ ಈ ಕಡೆ ಬರ್ತಾ ಇದೆ, ಆರ್ಮಿ ಗೇಟಿನ ಮುಂಭಾಗದಲ್ಲಿ ಬರ್ತಾ ಇದೆ. ಎರಡು ಕಡೆ ವಾಹನಗಳು ಇವು. ಕೆಳಗಿಂದ ಬರೋದು ಈ ಕಡೆ. ರಸ್ತೆಗಳು ಏನಾಗಿದೆ, ಚರಂಡಿಯಾಗಿ ಗುಂಡಿಯಾಗಿ ಅನೇಕ ಪಾದಚಾರಿಗಳಿಗೆ ತೊಂದರೆ ಆಗ್ತಿತ್ತು. ಮತ್ತು ಕೆಲವರು ಸ್ಕೂಟರ್, ದ್ವಿಚಕ್ರ ವಾಹನದವರು ಬಿದ್ದರು, ಆಟೋ ಚಾಲಕರು ಇಲ್ಲಿ ಇದಾಗಿದೆ, ಗುಂಡಿಯಲ್ಲಿ ಬಿದ್ದು. ಇದೆಲ್ಲ ಮನಗಳು ಸಾರ್ವಜನಿಕರ ಒಂದು ಏನು ಇದಿತ್ತು, ಕೋರಿಕೆ ಇತ್ತು. ತಕ್ಷಣ ನಾನು ಇದಕ್ಕೆ ನಮ್ಮ ನಗರಸಭೆಯ ಅಭಿಯಂತರಾಗಿರ್ತಕ್ಕಂಥ ಹೇಮಂತ್ ಅವ್ರ ಹತ್ರ ಕರ್ಕೊಂಬಂದು ನಾನು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿದೆ. ನಿನ್ನೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿದೆ. ಕೂಡಲೇ ಇವತ್ತು ನನಗೆ ರೋಪ್ ಗುತ್ತಿಗೆದಾರರು ವೆಟ್ ಮಿಕ್ಸ್ ಅದನ್ನ ಒಳ್ಳೆಯ ಗುಣಮಟ್ಟದ ವೆಟ್ ಮಿಕ್ಸನ್ನು ಇವತ್ತು ಹಾಕ್ತಾ ಇದ್ದೀವಿ. ತಾವೇ ನೋಡ್ತಾ ಇರ್ಬೋದು, ಅಲ್ಲಿ ಗುಂಡಿಗಳಿಗೆ ವಾಹನಗಳು ಹೋಗುವಂಥದ್ದು. ಇಲ್ಲಿ ಬೆಳಿಗ್ಗೆ ಕೋರ್ಟ್ ಇದೆ, ಎಫ್ಎಂಸಿ ಕಾಲೇಜ್ ಇದೆ, ಹಾಗೆ ತಾಜಿಗೆ, ಮಹೇಂದ್ರಕ್ಕೆ, ಪೊಲೀಸ್ ಸ್ಟೇಷನ್, DR quarters, ಹತ್ತಾವಾದ ಹಲವಾರು ವಾಹನಗಳು, ಸಾವಿರಾರು ವಾಹನಗಳು ಓಡಾಡುವಂಥ ಜಾಗ. ಆದ ಕಾರಣ ನಾನು ಈ ಏನು ತಕ್ಷಣ ಸ್ಪಂದನೆ ಮಾಡಿದಂಥ ನಗರಸಭೆಗೆ, ಪೌರಾಯುಕ್ತರಾಗಿರ್ಬೋದು, AW ಆಗಿರ್ಬೋದು, ಮುಖ್ಯವಾಗಿ ಹೇಮಂತ್ ಇಂಜಿನಿಯರ್ ಅವರಿಗೆ ಮತ್ತು ಗುತ್ತಿಗೆದಾರರಿಗೆ ಸಾರ್ವಜನಿಕರ ಪರವಾಗಿ ಮತ್ತು ಈ ವಾರ್ಡಿನ ಒಬ್ಬ ನಗರಸಭಾ ಸದಸ್ಯನಾಗಿ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟ.
ಮಳೆಗಾಲದ ಸಮಯದಲ್ಲೇ ನಿರ್ಮಿತಿ ಕೇಂದ್ರದಿಂದ ತಡೆಗೋಡೆ ಕಾಮಗಾರಿ ಆರಂಭಿಸಿರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ರಾಜಕಾಲುವೆ ಬದಿ ಭೂಕುಸಿತ ಸಂಭವಿಸುವ ಸಾಧ್ಯತೆ ಇರೋದ್ರಿಂದ ರಸ್ತೆಯೂ ಅಪಾಯದ ಸ್ಥಿತಿಯಲ್ಲಿದ್ದು, ವಾಹನ ಸಂಚಾರಕ್ಕೂ ತೊಂದರೆ ಉಂಟಾಗಿದೆ. ಮಳೆಗಾಲಕ್ಕೂ ಮುನ್ನ ಅಥವಾ ಮಳೆಗಾಲದ ಬಳಿಕ ಕಾಮಗಾರಿ ಕೈಗೊಂಡಿದ್ದರೆ ಶೀಘ್ರ ಪೂರ್ಣಗೊಳಿಸಬಹುದಿತ್ತು. ಜನರು ಒದ್ದಾಡುವ ಪ್ರಮೇಯವೂ ಬರುತ್ತಿರಲಿಲ್ಲ. ರಸ್ತೆಯು ಸುಸ್ಥಿತಿಯಲ್ಲಿರುತ್ತಿತ್ತು.